ಕುಡಿದ ಮತ್ತಿನಲ್ಲಿ ಒಬ್ಬನೇ ಕತ್ತು ಕೊಯ್ದುಕೊಂಡಿರುವಂತಹ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹದ್ದು. ಮುರುಗಮಲ್ಲ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ಈ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದ ಸೈಯದ್ ನೌಶಾದ್ ಪತ್ನಿ ಜೊತೆಗೆ ಎರಡು ದಿನಗಳ ಹಿಂದೆ ಗಲಾಟೆ ಮಾಡಿಕೊಂಡು ಮುರುಗಮಲ್ಲ ಗ್ರಾಮಕ್ಕೆ ಸ್ನೇಹಿತರಾದಂತಹ ನಾದಿಕ್ ಹಾಗೂ ಶಕೀಲಾ ಅವರ ಜೊತೆಯಲ್ಲಿ ಬಂದಿರ್ತಾನೆ. ಇಂದು ಬೆಳಿಗ್ಗೆ ಮೂವರು ಕುಡಿದ ಮತ್ತಿನಲ್ಲಿ ಸೈಯದ್ ನೌಶಾದ್ ಅವರ ಸ್ನೇಹಿತರಿಬ್ಬರು ಕೂಡ ಬ್ಲೇಡ್ನಿಂದ ಕತ್ತು ಕೊಯ್ದು ಪರಾರಿಯಾಗಿದ್ದಾರೆ. ಘಟನೆಯಲ್ಲಿ ಗಂಭೀರವಾದಂತಹ ಗಾಯಗೊಂಡಿರುವಂತಹ ಸೈಯದ್ ನೌಶಾದ್ ಇದೀಗ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಒಂದು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಠಾಣೆಯ police sub inspector Shivakumar, Lakshmipathi ಹಾಗೂ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕತ್ತು ಕೊಯ್ದಿರುವಂತಹ ಸಾದಿಕ್ ಹಾಗೂ ಶಕೀಲಾ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.